ಈಗಂತೂ ಸೋಷಿಯಲ್ ಮೀಡಿಯಾದ ಜಮಾನ. ಚಿಕ್ಕ ಮಕ್ಕಳಿಂದ ಹಿಡಿದು ಹಿರಿಯ ವಯಸ್ಸಿನವರವರೆಗೂ ಎಲ್ಲರೂ Reels ವಿಡಿಯೋಗಳನ್ನು ಮಾಡೋದು, ವಿಡಿಯೋಗಳು ವೈರಲ್ ಆಗೋದು ಕಾಮನ್ ಆಗಿದೆ. ಬರೀ ಟೈಮ್ ಪಾಸ್ಗಾಗಿ ವಿಡಿಯೋ ಮಾಡೋದಲ್ಲದೆ ಇದರಿಂದ ಅನೇಕರು ಹಣವನ್ನು ಕೂಡ ಸಂಪಾದನೆ ಮಾಡುತ್ತಿದ್ದು, ಜೊತೆಗೆ ಸಿಕ್ಕಾಪಟ್ಟೆ ಜನಪ್ರಿಯತೆಯನ್ನ ಪಡೆದುಕೊಂಡು ಸಿನಿಮಾ ಸೀರಿಯಲ್ಗಳಲ್ಲಿ ನಟಿಸುವ ಅವಕಾಶವನ್ನ ಪಡೆದುಕೊಂಡಿದ್ದಾರೆ. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆದವರು ತಮ್ಮ ಆಡಿಯನ್ಸ್ಗಳಿಗೆ ಮಾದರಿಯಾಗಿರಬೇಕಾದವರೇ ಮಾಡಿದ ಯಾವುದೋ ತಪ್ಪಿಗೆ ಜೈಲು ಶಿಕ್ಷೆಯನ್ನ ಅನುಭವಿಸಿದ್ದು, ಈ ವಿಡಿಯೋದಲ್ಲಿ ಯಾರೆಲ್ಲ Reels ಸ್ಟಾರ್ಗಳು ಜೈಲಿಗೆ ಹೋಗಿದ್ದಾರೆ ಎನ್ನುವುದನ್ನ ತಿಳಿಯೋಣ. ನಮಸ್ಕಾರ ಸ್ನೇಹಿತರೆ, Jaguar Rocky ಚಾನೆಲ್ಗೆ ನಿಮಗೆ ಸ್ವಾಗತ. Harsha Sai ಬಡವರಿಗೆ ಮತ್ತು ನಿರಾಶ್ರಿತರಿಗೆ ಇನ್ನು ಎಷ್ಟೋ ಜನಕ್ಕೆ ಸಹಾಯ ಮಾಡುವ ಮೂಲಕ ಸೋಷಿಯಲ್ ಮೀಡಿಯಾದ ಸ್ಟಾರ್ ಆಗಿದ್ದ Harsha Sai ಅವರು ಕಲಿಯುಗದ ಕರ್ಣ ಎಂದೆಲ್ಲ ಪ್ರಖ್ಯಾತಿ ಗಳಿಸಿದ್ದರು. Harsha Sai ಅವರಿಗೆ ಇರುವ ಫ್ಯಾನ್ ಬೇಸ್ ನೋಡಿ ಯುವತಿಯೊಬ್ಬಳು Harsha Sai ಅವರ ಜೊತೆ ಸಿನಿಮಾ ಮಾಡುವ ಆಫರ್ ನೀಡುತ್ತಾಳೆ. ಇದಕ್ಕೂ ಮುನ್ನ ಈ ಇಬ್ಬರು ಬಾಯ್ಸ್ ಎನ್ನುವ ತೆಲುಗು ಸಿನಿಮಾದಲ್ಲೂ ಅಭಿನಯಿಸಿದ್ದು, ನಂತರ ನೆಟ್ಫ್ಲಿಕ್ಸ್ನಲ್ಲಿ ಒಂದು ಡಾಕ್ಯುಮೆಂಟರಿ ಸಿನಿಮಾ ಮಾಡೋಣ ಎಂದು ಯುವತಿ Harsha Sai ಅವರಿಗೆ ಆಫರ್ ನೀಡುತ್ತಾಳೆ. ಇದಕ್ಕೆ ಒಪ್ಪಿಕೊಂಡ Harsha Sai ಅವರು ಆ ಸಿನಿಮಾದ ಹೆಸರು ಮತ್ತು ಸಿನಿಮಾದ ಟೀಸರ್ ಅನ್ನ ಬಿಡುಗಡೆ ಮಾಡುತ್ತಾರೆ. ಇದಕ್ಕೆ ಒಳ್ಳೆಯ ರೆಸ್ಪಾನ್ಸ್ ಕೂಡ ಸಿಕ್ಕಿದ್ದು ಸಕ್ಸಸ್ ಕೂಡ ಕಂಡಿತ್ತು. ಇದನ್ನು ನೋಡಿದಂತ ಹಲವು ನಿರ್ಮಾಪಕರು ಯುವತಿಗೆ Harsha Sai ಸೈನ್ ಮಾಡಿದ್ರೆ ಸಿನಿಮಾ ಮಾಡಲು ಹಣ ನೀಡುತ್ತೀವಿ ಎಂದು ಹೇಳುತ್ತಿದ್ದರಂತೆ. Harsha Sai ಅವರಿಗೆ ಇರುವ ಕ್ರೇಜ್ ಇದರಿಂದಲೇ ತಿಳಿಯುತ್ತದೆ. ನಾಲ್ಕು ತಿಂಗಳಿಂದ ಸೈನ್ಗಾಗಿ ಯುವತಿ Harsha Sai ಅವರನ್ನ ಪೀಡಿಸುತ್ತಿದ್ದರಂತೆ. ಆದರೆ Harsha Sai ಅವರು ಅದಕ್ಕೆ ಒಪ್ಪದೆ ಹೋದದ್ದರಿಂದ ಕೊನೆಯದಾಗಿ ಯುವತಿ ಹೈದರಾಬಾದಿನ ನರಸಂಗಿ ಪೊಲೀಸ್ ಸ್ಟೇಷನ್ನಲ್ಲಿ ಹರ್ಷ ಅವರ ವಿರುದ್ಧ ಅತ್ಯಾಚಾರ ಮತ್ತು ಎರಡು ಕೋಟಿ ರೂಪಾಯಿ ಮೋಸ ಮಾಡಿದ್ದಾರೆ ಎಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದ್ದರು. ಆದರೆ ಅವರ ಒಳ್ಳೆಯ ಕೆಲಸಗಳಿಂದಲೇ ಅವರಿಗೆ ಬೇಗನೆ ಜಾಮೀನು ಸಿಕ್ಕಿ ಹೊರಬಂದರು. ಫನ್ ಬಕೆಟ್ ಭಾರ್ಗವ್. ಟಿಕ್ಟಾಕ್ ಬಂದಂತಹ ಸಮಯದಲ್ಲಿ ಫನ್ ಬಕೆಟ್ ಭಾರ್ಗವ್ ಅವರು ಹೆಚ್ಚು ಪ್ರಖ್ಯಾತಿ ಗಳಿಸಿದ್ದು, ಭಾರ್ಗವ್ ಅವರು ನಿತ್ಯಾಶ್ರೀ ಎನ್ನುವವರೊಂದಿಗೆ ವಿಡಿಯೋಗಳನ್ನು ಮಾಡುತ್ತಿದ್ದು, ವಿಡಿಯೋಗಳು ತುಂಬಾನೇ ವೈರಲ್ ಆಗಿ ಇಬ್ಬರಿಗೂ ಒಳ್ಳೆಯ ಫೇಮ್ ತಂದುಕೊಟ್ಟಿದ್ದವು. ಟಿಕ್ಟಾಕ್ ವಿಡಿಯೋಗಳಿಂದ ಪ್ರಸಿದ್ಧರಾದ ಭಾರ್ಗವ್ ಅವರು ಟಿಕ್ಟಾಕ್ ವಿಡಿಯೋಗಳ ಮೇಲೆ ಆಸಕ್ತಿ ಇದ್ದ ವಿಶಾಖಪಟ್ಟಣಂ ಜಿಲ್ಲೆಯ ಹದಿನಾಲ್ಕು ವರ್ಷದ ಹುಡುಗಿ ಭಾರ್ಗವ್ ಅವರನ್ನ ಕಾಂಟ್ಯಾಕ್ಟ್ ಮಾಡಿದಾಗ ಆ ಹುಡುಗಿಗೆ ಟಿಕ್ಟಾಕ್ ಮಾಡಲು ಮತ್ತು ಟಿವಿ ಸೀರಿಯಲ್ಗಳಲ್ಲಿ ನಟಿಸಲು ಆಫರ್ ಕೊಡಿಸುವುದಾಗಿ ನಂಬಿಸಿ ಹುಡುಗಿಯ ಜೊತೆ ಆತ್ಮೀಯತೆಯನ್ನ ಬೆಳೆಸಿ ಹುಡುಗಿಯ ಮೇಲೆ ಅತ್ಯಾಚಾರ ಎಸಗಿದ್ದ. ಭಾರ್ಗವ್ ಹುಡುಗಿಯ ಕೆಲವೊಂದು ಖಾಸಗಿ ವಿಡಿಯೋಗಳನ್ನು ಇಟ್ಟುಕೊಂಡು ಬೆದರಿಕೆ ಹಾಕಿ ಹಲವು ಬಾರಿ ಲೈಂಗಿಕ ದೌರ್ಜನ್ಯ ಕೂಡ ಎಸಗಿದ್ದ. ಇದರಿಂದ ಹುಡುಗಿ ನಾಲ್ಕು ತಿಂಗಳ ಗರ್ಭಿಣಿಯಾಗಿದ್ದು, ವಿಷಯ ತಿಳಿದ ಹುಡುಗಿಯ ತಾಯಿ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಭಾರ್ಗವ್ ಮೇಲೆ ವಿಶಾಖಪಟ್ಟಣಂನ ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದ್ದರು. ಪೋಕ್ಸೋ ಕಾಯ್ದೆಯಡಿಯಲ್ಲಿ ಪ್ರಕರಣವನ್ನು ದಾಖಲಿಸಿದ ಪೊಲೀಸರು ಹೈದರಾಬಾದ್ನಲ್ಲಿ ಭಾರ್ಗವ್ನನ್ನ ಬಂಧಿಸಿದರು. ಬಂಧನವಾದ ಸುಮಾರು ನಾಲ್ಕು ವರ್ಷಗಳ ನಂತರ ಆರೋಪಿಗೆ ಇಪ್ಪತ್ತು ವರ್ಷಗಳ ಕಠಿಣ ಜೈಲು ಶಿಕ್ಷೆ ಮತ್ತು ಹುಡುಗಿಗೆ ನಾಲ್ಕು ಲಕ್ಷ ರು ಪರಿಹಾರವನ್ನ ನೀಡುವಂತೆ ವಿಶಾಖಪಟ್ಟಣಂನ ನ್ಯಾಯಾಲಯವು ಆದೇಶವನ್ನ ನೀಡಿದೆ. Dv in Kannada.
Expensive and rare bike ಹಾಗೂ ಕಾರ್ಗಳ ಕಲೆಕ್ಷನ್ ಹೊಂದಿರುವ ಡಿವಿ ಕನ್ನಡದ ಮೋಟೋ ವ್ಲಾಗರ್ ಯೂಟ್ಯೂಬರ್ ದೀಪಕ್ ಗಾದಿಗಪ್ಪ ಅವರು ಕಾರ್ ಮತ್ತು ಬೈಕ್ಗಳ ರಿವ್ಯೂ ವಿಡಿಯೋಗಳನ್ನು ಮಾಡುತ್ತಲೇ ಯೂಟ್ಯೂಬ್ನಲ್ಲಿ ಫೇಮಸ್ ಆಗಿದ್ದರು. ನಮ್ಮ ಯಂಗ್ಸ್ಟರ್ಸ್ಗೆ ಕಾರ್ ಬೈಕ್ಗಳ ಕ್ರೇಜ್ ಜಾಸ್ತಿ ಇದ್ದು ಇವರು ಮಾಡುತ್ತಿದ್ದಂತಹ ರಿವ್ಯೂ ವಿಡಿಯೋಗಳನ್ನು ಹೆಚ್ಚಾಗಿ ನೋಡುತ್ತಿದ್ದರು. ಆಟೋಮೊಬೈಲ್ ಇಂಡಸ್ಟ್ರಿಯ ಬಗ್ಗೆ ಬಹಳಷ್ಟು ತಿಳಿದುಕೊಂಡಿರುವ ಮತ್ತು ಆಸಕ್ತಿ ಹೊಂದಿರುವ ದೀಪಕ್ ಗಾದಿಗಪ್ಪ ಅವರು ಸ್ಪೋರ್ಟ್ಸ್ ಕಾರ್ ಮತ್ತು ಸ್ಪೋರ್ಟ್ಸ್ ಬೈಕ್ಗಳ ಬಗ್ಗೆ ವಿಡಿಯೋ ಮತ್ತು ಪೋಸ್ಟ್ಗಳನ್ನು ಆಗಾಗ್ಗೆ ಹಂಚಿಕೊಳ್ಳುತ್ತಿದ್ದರು. ಇವರು ಯೂಟ್ಯೂಬ್ನಲ್ಲಿ ಐದೂವರೆ ಲಕ್ಷ ಸಬ್ಸ್ಕ್ರೈಬರ್ಸ್ ಅನ್ನು ಹೊಂದಿದ್ದು, ದೀಪಕ್ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೊಬ್ಬ ಯೂಟ್ಯೂಬರ್ಗೆ ಬೆದರಿಕೆ ಮತ್ತು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ವಿಡಿಯೋವನ್ನು ಸ್ವತಃ ತಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ಅಪ್ಲೋಡ್ ಮಾಡಿಕೊಂಡಿದ್ದರು. ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ವೈರಲ್ ಆಗಿದ್ದು, ವಿಡಿಯೋ ವೈರಲ್ ಆದ ಬಳಿಕ ಸಾರ್ವಜನಿಕರಲ್ಲಿ ಸುರಕ್ಷತಾ ಭಯವನ್ನು ಉಂಟು ಮಾಡಿರುವ ಪ್ರಕರಣಕ್ಕೆ ಸಂಬಂಧಿಸಿದಂತೆ ದೀಪಕ್ ಅವರ ಮೇಲೆ ಕಾಡುಗೋಡಿ ಪೊಲೀಸರು ಸ್ವತಃ ತಾವೇ ಪ್ರಕರಣವನ್ನು ದಾಖಲು ಮಾಡಿಕೊಂಡು ಸೆಪ್ಟೆಂಬರ್ ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ದೀಪಕ್ ಅವರನ್ನ ವಶಕ್ಕೆ ಪಡೆದು ನಂತರ ಬಿಡುಗಡೆ ಮಾಡಿದರು. Deepak gowda. ಹಾಯ್ ಫ್ರೆಂಡ್ಸ್, ನಾನ್ ನಿಮ್ಮ ಸಕ್ರನಾಡು ಹುಡುಗ Deepak gowda ಅಂತ ವಿಡಿಯೋ ಸ್ಟಾರ್ಟ್ ಮಾಡಿ ವಿಡಿಯೋ ಎಂಡ್ ಆಗುವ ತನಕ ನಾನ್ ಸ್ಟಾಪ್ ಆಗಿ ಮಾತನಾಡುತ್ತಿದ್ದ ದೀಪಕ್ ಅವರು ಅವರ ಮಾತಿನ ಶೈಲಿ, ಅವರು ಮಾಡುತ್ತಿದ್ದ ಡ್ಯಾನ್ಸ್ಗೆ ಹೆಚ್ಚು ಟ್ರೋಲ್ ಆಗಿ ಇದರಿಂದಲೇ ಫೇಮಸ್ ಆಗಿಬಿಟ್ಟಿದ್ದರು. ದೀಪಕ್ ಅವರು ಹಂಪಿಯ ಪುರಾತನ ಸ್ಮಾರಕದ ಮಂಟಪ ಹತ್ತಿ ಡ್ಯಾನ್ಸ್ ಮಾಡಿ ಆ ವಿಡಿಯೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ್ದರು. ವಿಡಿಯೋ ವೈರಲ್ ಆಗ್ತಿದ್ದಂತೆ ಹಂಪಿಯ ಪುರಾತತ್ವ ಇಲಾಖೆ ಪೊಲೀಸರಿಗೆ ದೂರು ನೀಡಿದ್ದು, ಪ್ರವಾಸಕ್ಕೆ ಹಾಗೂ ವೀಕ್ಷಣೆಗೆ ಬರುವ ಪ್ರವಾಸಿಗರು ಸ್ಮಾರಕಗಳನ್ನು ಹಾನಿಗೊಳಿಸುವುದು ಮತ್ತು ದುರುಪಯೋಗಪಡಿಸಿಕೊಳ್ಳುವುದು ಅಪರಾಧವಾಗಿದೆ ಎಂದು ಪುರಾತತ್ವ ಇಲಾಖೆ ಅಧಿಕಾರಿಗಳು ಪೊಲೀಸರಿಗೆ ಮಾಹಿತಿ ನೀಡಿದ್ದು, ಇದರಿಂದ ಪೊಲೀಸರು ಪ್ರಕರಣವನ್ನು ದಾಖಲಿಸಿಕೊಂಡು Deepak gowda ಅವರನ್ನ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮಾರ್ಚ್ನಲ್ಲಿ ಬಂಧಿಸಿ ಎರಡು ವರ್ಷಗಳ ಜೈಲು ಶಿಕ್ಷೆಯನ್ನ ವಿಧಿಸಿತ್ತು. ನಂತರ ಷರತ್ತುಬದ್ಧ ಜಾಮೀನಿನ ಮೇಲೆ ದೀಪಕ್ನನ್ನ ಬಿಡುಗಡೆ ಮಾಡಲಾಯಿತು. ವಿಕಾಸ್ ಗೌಡ. ವಿಕಾಸ್ ಗೌಡ ಅವರು ಯೂಟ್ಯೂಬ್ನಲ್ಲಿ ಎರಡೂವರೆ ಲಕ್ಷ ಸಬ್ಸ್ಕ್ರೈಬರ್ಸ್ ಅನ್ನ ಹೊಂದಿದ್ದು, ಇವರು ಹೆಚ್ಚಾಗಿ ಸ್ಮಶಾನ, ಹಂಟೆಡ್ ಪ್ಲೇಸ್ ಸೇರಿದಂತೆ ಚಾಲೆಂಜಿಂಗ್ ವಿಡಿಯೋ ಮತ್ತು ಸ್ಕೇರಿಂಗ್ ವಿಡಿಯೋಗಳನ್ನ ಮಾಡುತ್ತಾ ವ್ಯೂವರ್ಸ್ಗಳಿಗೆ ಹತ್ತಿರವಾಗಿದ್ದರು. ಹೀಗೆ ಚಾಲೆಂಜಿಂಗ್ ವಿಡಿಯೋ ಮಾಡಲು ಏಪ್ರಿಲ್ ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಚೆನ್ನೈಗೆಂದು ಫ್ಲೈಟ್ ಟಿಕೆಟ್ ಬುಕ್ ಮಾಡಿ ಏರ್ಪೋರ್ಟ್ಗೆ ತೆರಳಿ ಚೆಕಿಂಗ್ ಎಲ್ಲ ಮುಗಿಸಿ ಒಳಗೆ ಪ್ರವೇಶಿಸಿದ ವಿಕಾಸ್ ಉದ್ದೇಶಪೂರ್ವಕವಾಗಿಯೇ ಫ್ಲೈಟ್ ಮಿಸ್ ಮಾಡಿಕೊಂಡು ಐದಾರು ಗಂಟೆಗಳ ಕಾಲ ಏರ್ಪೋರ್ಟ್ನಲ್ಲೆಲ್ಲ ಸುತ್ತಾಡಿ ಏರ್ಪೋರ್ಟ್ನಲ್ಲಿನ ಫೆಸಿಲಿಟಿ ಮತ್ತು ಅಲ್ಲಿನ ವ್ಯವಸ್ಥೆಗಳ ಬಗ್ಗೆ ಡೀಟೇಲ್ ಇನ್ಫಾರ್ಮೇಶನ್ ಅನ್ನು ಕಲೆಕ್ಟ್ ಮಾಡಿ ಬಳಿಕ ಸೆಕ್ಯೂರಿಟಿ ಡಿಪಾರ್ಟ್ಮೆಂಟ್ಗೆ ತೆರಳಿ ಅಲ್ಲಿ ಬಂದು ಫ್ಲೈಟ್ ಮಿಸ್ ಆಗಿದೆ ಎಂದು ಹೇಳಿ ಹೊರಗಡೆ ಬಂದಿದ್ದರು. ಹೊರಬಂದ ಬಳಿಕ ಏರ್ಪೋರ್ಟ್ನಲ್ಲಿ ಕ್ಯಾಪ್ಚರ್ ಮಾಡಿದ್ದ ವಿಡಿಯೋವನ್ನು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿದ್ದರು. ಇದನ್ನು ಗಮನಿಸಿದಂತ ಏರ್ಪೋರ್ಟ್ನ ಕೇಂದ್ರ ಭದ್ರತಾ ಸಿಬ್ಬಂದಿ ವಿಕಾಸ್ ವಿರುದ್ಧ ಲೀಗಲ್ ಆಕ್ಷನ್ ತೆಗೆದುಕೊಳ್ಳುವಂತೆ ಪೊಲೀಸರಿಗೆ ದೂರು ನೀಡಿದ್ದರು. ದೂರಿನ ಅನ್ವಯ ವಿಕಾಸ್ ಗೌಡ ಅವರನ್ನ ಬಂಧಿಸಿ ವಿಚಾರಣೆ ನಡೆಸಿದಾಗ ವೀಕ್ಷಕರಿಗೆ ವಿಮಾನ ನಿಲ್ದಾಣ ಪರಿಚಯಿಸುವ ಸಲುವಾಗಿ ವಿಡಿಯೋ ಮಾಡಿದ್ದು ಯಾವುದೇ ದುರುದ್ದೇಶವಿರಲಿಲ್ಲ ಎಂದು ವಿಚಾರಣೆ ವೇಳೆ ತಪ್ಪೊಪ್ಪಿಕೊಂಡಿದ್ದು, ವಿಡಿಯೋ ಡಿಲೀಟ್ ಮಾಡಿಸಿ ನಂತರ ಜಾಮೀನಿನ ಮೇರೆಗೆ ವಿಕಾಸ್ ಅವರನ್ನ ಬಿಟ್ಟು ಕಳುಹಿಸಲಾಗಿದೆ ಎಂದು ಸೀನಿಯರ್ ಪೊಲೀಸ್ ಆಫೀಸರ್ ತಿಳಿಸಿದರು.
arun katari ಮೈಮೇಲೆ ಕೆಜಿಗಟ್ಟಲೆ ಚಿನ್ನ, ಐಷಾರಾಮಿ ಕಾರ್ಗಳು, ಗನ್ ಮ್ಯಾನ್, ಸುತ್ತಮುತ್ತ ಹುಡುಗಿಯರು, ಕೈತುಂಬ ಹಣ ಇಟ್ಟುಕೊಂಡು ಶೋ ಆಫ್ Reels ಮಾಡುತ್ತಿದ್ದ arun katari ಅವರನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜುಲೈ ತಿಂಗಳಿನಲ್ಲಿ ಬಂಧಿಸಲಾಗಿತ್ತು. ಅರುಣ್ ಅವರು ಎಕೆ ಫಾರ್ಟಿ ಸೆವೆನ್ ರೈಫಲ್ಗಳನ್ನ ಹಿಡಿದು Reels ಮಾಡುತ್ತಿದ್ದು ಮತ್ತು ಅವರ ಬಾಡಿಗಾರ್ಡ್ಗಳು ಪಬ್ಲಿಕ್ ಪ್ಲೇಸ್ನಲ್ಲಿ ಗನ್ ಹಿಡಿದುಕೊಂಡು ಹೋಗುತ್ತಿದ್ದನ್ನು ಗಮನಿಸಿದ ಸಾರ್ವಜನಿಕರು ಪೊಲೀಸರಿಗೆ ಕಂಪ್ಲೇಂಟ್ ನೀಡಿದ್ದು, ಕೊತ್ತನೂರು ಪೊಲೀಸರು arun katari ಅವರನ್ನ ಬಂಧಿಸಿದ್ದು, ವಿಚಾರಣೆ ವೇಳೆ ಅದು ನಕಲಿ ಗನ್ ಎಂಬುದು ತಿಳಿದು ಬಂದಿದೆ. ಇದಕ್ಕೂ ಮುನ್ನ ಶಾಸಕರೊಬ್ಬರಿಗೆ ಬೆದರಿಕೆ ಹಾಕಿದ್ದ ಆರೋಪದಡಿ ಜೈಲಿಗೆ ಹೋಗಿ ಬಂದಿದ್ದು, ಒಟ್ಟಾರೆ Reels ಶೋಕಿಗಾಗಿ ಇನ್ನಿಲ್ಲದ ಕಸರತ್ತು ಮಾಡಿ ಪರಪ್ಪನ ಅಗ್ರಹಾರದ ಅತಿಥಿಯಾಗಿದ್ದ Arun Katare. Sonu Srinivas Gowda reels star ಆಗಿದ್ದ ಸೋನು Reels ಮುಖಾಂತರವೇ ಫೇಮ್ ಗಳಿಸಿದ್ದು, ಇನ್ಸ್ಟಾಗ್ರಾಂನಲ್ಲಿ ಒಂದು ಮಿಲಿಯನ್ಗೂ ಹೆಚ್ಚು ಫಾಲೋವರ್ಸ್ ಅನ್ನು ಹೊಂದಿದ್ದು, ಇದರಿಂದ ಬಿಗ್ ಬಾಸ್ ಒಟಿಟಿ ಸೀಸನ್ ಒಂದಕ್ಕೂ ಸ್ಪರ್ಧಿಸುವ ಆಫರ್ ಅನ್ನ ಪಡೆದುಕೊಂಡಿದ್ದರು. ಒಟ್ಟಾರೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಕಾಲದಲ್ಲಿ ಸೆನ್ಸೇಷನ್ ಕ್ರಿಯೇಟ್ ಮಾಡಿದ್ದ ಸೋನು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ರಾಯಚೂರು ಮೂಲದ ಬಾಲಕಿಯನ್ನ ದತ್ತು ಪಡೆದಿರುವುದಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಮಾಹಿತಿಯನ್ನ ಹಂಚಿಕೊಂಡಿದ್ದರು. ಆದರೆ ಬಾಲಕಿಯನ್ನು ಲೀಗಲ್ ಆಗಿ ಸೋನು ಅಡಾಪ್ಟ್ ಮಾಡಿಕೊಂಡಿರಲಿಲ್ಲ ಮತ್ತು ಅಡಾಪ್ಟ್ನ ಪ್ರೊಸೀಜರ್ ಅನ್ನು ಕೂಡ ಪಾಲಿಸಿರಲಿಲ್ಲ. ಬಾಲಕಿಯೊಂದಿಗೆ ವಿಡಿಯೋ ಮಾಡುತ್ತಿದ್ದ ಸೋನು ಅವರ ವಿಡಿಯೋವನ್ನ ಗಮನಿಸಿದ ರಾಜ್ಯ ಮಕ್ಕಳ ರಕ್ಷಣಾ ಘಟಕದ ಅಧಿಕಾರಿ ಗೀತಾ ಅವರು ಪೊಲೀಸರಿಗೆ ದೂರು ನೀಡಿದ್ದು, ನಂತರ ಬ್ಯಾಡರಹಳ್ಳಿ ಪೊಲೀಸರು ಸೋನು ಅವರನ್ನ ಬಂಧಿಸಿ ಕೋರ್ಟ್ಗೆ ಹಾಜರುಪಡಿಸಿ ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನವನ್ನ ವಿಧಿಸಲಾಯಿತು. joker filex Shabarish ಎಂಬ ಇವರು ಸೆಲ್ಫ್ ಡಿಕ್ಲೇರ್ಡ್ ಕನ್ನಡ ರ್ಯಾಪರ್ ಮತ್ತು ಮಾಡೆಲ್ ಆಗಿದ್ದು, ಜೋಕರ್ ಎಂಬ ಹೆಸರನ್ನ ತನ್ನ ಸ್ಟೇಜ್ ನೇಮ್ ಆಗಿ ಬಳಸಿ joker filex ಎಂಬ ಹೆಸರಿನೊಂದಿಗೆ ಫೇಮಸ್ ಆಗಿದ್ದರು. ಇವರು ಏರೋನಿಕ್ಸ್ ಮೀಡಿಯಾ ಪ್ರೈವೇಟ್ ಲಿಮಿಟೆಡ್ ಕಂಪನಿಯ ಸಿಇಒ ಮತ್ತು ಎಂಡಿ ಆಗಿದ್ದ ವಿನುಕುಮಾರ್ ಫಣೀಂದ್ರ ಅವರನ್ನ ಹತ್ಯೆ ಮಾಡಿದ ಆರೋಪದಡಿಯಲ್ಲಿ ಬಂಧಿಸಲಾಗಿದೆ. ಫಿಲಿಕ್ಸ್ ಕೂಡ ಏರೋನಿಕ್ಸ್ ಮೀಡಿಯಾ ಪ್ರೈವೇಟ್ ಲಿಮಿಟೆಡ್ ಕಂಪನಿಯ ಫಾರ್ಮರ್ ಎಂಪ್ಲಾಯಿ ಆಗಿದ್ದು, ಕೆಲ ದಿನಗಳ ಹಿಂದೆ ಕೆಲಸವನ್ನ ಬಿಟ್ಟಿದ್ದ. ಯಾವುದೋ ದ್ವೇಷದ ಹಿನ್ನೆಲೆಯಲ್ಲಿ ಅಮೃತಹಳ್ಳಿಯಲ್ಲಿರುವ ಆಫೀಸ್ಗೆ ನುಗ್ಗಿ ಇಬ್ಬರನ್ನ ಕೊಲೆ ಮಾಡಿದ ಆರೋಪದಡಿಯಲ್ಲಿ ಪ್ರಕರಣ ದಾಖಲಿಸಿ ಪರಪ್ಪನ ಅಗ್ರಹಾರಕ್ಕೆ ಪೊಲೀಸರು ಕಳುಹಿಸಿದ್ದರು. ಇದಿಷ್ಟು ಯಾರೆಲ್ಲ Reels ಸ್ಟಾರ್ಗಳು ಜೈಲಿಗೆ ಹೋಗಿದ್ದಾರೆ ಅನ್ನೋದರ ಬಗ್ಗೆ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ತಪ್ಪದೆ Jaguar Rocky ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.